ಬೇರೆಯವರಿಗೆ ಮಾಡುವ ಸಹಾಯ ನಮಗೆ ಹೇಗೆ ಸಹಾಯವಾಗುತ್ತೆ?
ಸಹಾಯ ಸಹಕಾರ ಅನ್ನುವಂಥದ್ದು ಮನುಷ್ಯನ ಆದ್ಯ ಕರ್ತವ್ಯ. ಮನುಷ್ಯ ಸಂಘಜೀವಿ, ಮನುಷ್ಯ ಸಮಾಜ ಜೀವಿ, ಮನುಷ್ಯ ಸಮಾಜದ ಮಧ್ಯದಲ್ಲಿ ಬದುಕ್ತಾನೆ. ಮನುಷ್ಯನಿಗೆ ಸಮಾಜದ ನೆರವಿಲ್ಲದೆ ಅವನು ಬದುಕಕ್ಕೆ ಸಾಧ್ಯ ಇಲ್ಲ. ಪ್ರಾಣಿ ಪಕ್ಷಿಗಳು ಬೇಕಾದ್ರೆ ಬದುಕ್ಬಿಡ್ತವೆ. ಯಾಕೆ ಅಂತಂದರೆ ಪ್ರಾಣಿ ಪಕ್ಷಿಗಳು ಯಾರಿಂದ ಏನನ್ನು ಬಯಸೋದಿಲ್ಲ. ಅವು ಹೇಗೆ ಹುಟ್ಟುತ್ತಾವೋ ಹಾಗೆ ಬೆಳೀತವೆ, ಹೇಗೆ ಬೆಳೀತಾವೋ ಹಾಗೆ ಅವು ಇರ್ತವೆ. ಯಾರನ್ನು ಯಾರೂ ಅಲ್ಲಿ ಅವಲಂಬಿಸೋದಿಲ್ಲ. ಈ ತಾಯಿ ಆ ಪಕ್ಷಿ ಆ ಗೂಡನ್ನು ಕಟ್ಟಿ ಮರಿಗಳನ್ನು ಮಾಡಿ ಆ ಮರಿಗಳಿಗೆ ತುತ್ತು ಉಣಿಸೋದು ಬಿಟ್ಟರೆ ನಂತರ ಆ ಮರಿಗಳಿಗೂ ತಾಯಿ ಹಕ್ಕಿಗೂ ಸಂಬಂಧನೇ ಇರಲ್ಲ. ಹಾಗೆ ಪ್ರಾಣಿಗಳಲ್ಲೂ ಅಷ್ಟೇ. ಪ್ರಾಣಿಗಳು ಆ ಮರಿಗಳಾಗಿದ್ದಾಗ ಆ ಮರಿಗಳಿಗೆ ಒಂದಷ್ಟು ಆಹಾರವನ್ನು ಕೊಡೋ ಜವಾಬ್ದಾರಿ ಬಿಟ್ಟರೆ ನಂತರ ಅವಕ್ಕವಕ್ಕೆ ಸಂಬಂಧನೇ ಇರೋದಿಲ್ಲ. ಅವಕ್ಕೆ ಒಂದು ಸಮಾಜ ಅಂತ ಏನಿಲ್ಲ, ಅಥವಾ ಸಮಾಜದಿಂದ ಯಾವುದೇ ಪ್ರಯೋಜನ ಪಡ್ಕೊಳ್ಬೇಕು ಅನ್ನುವಂಥದ್ದಿಲ್ಲ. ಸಮಾಜದಿಂದ ಅವರಿಗೆ ಏನಾಗಬೇಕಾಗಿಲ್ಲ ಪ್ರಾಣಿ ಪಕ್ಷಿಗಳಿಗೆ. ಆದರೆ ಮಾನವನಿಗೆ ಹಾಗಾಗಲ್ಲ. ಸಮಾಜ ಇಲ್ಲದೇ ಇದ್ದರೆ ಅವನು ಬದುಕೋಕೆ ಆಗೋದಿಲ್ಲ. ಈಗ ನೋಡ್ರಿ, ಸಮಾಜ ಸಮಾಜದ ಋಣ ಅಂತಂತಂದರೆ ನಾವು ಈ ಬಟ್ಟೆ ಹಾಕ್ಕೊಂಡಿದ್ದೀನಿ, ಬಟ್ಟೆ ನಾನು ತಯಾರು ಮಾಡೋದನ್ನ, ನೂಲು ನಾನು ತಯಾರು ಮಾಡೋದನ್ನ, ಹತ್ತಿ ನಾನು ಬೆಳೆದ್ನ, ಕೂದಲು ಕಟ್ಟಿಂಗು ನಾನೇ ಮಾಡ್ಕೊಳ್ತೀನ, ಕ್ಷೌರ ಕ್ಷೌರ ಮಾಡೋದಕ್ಕೆ ಬ್ಲೇಡ್ ಬೇಕು, ಬ್ಲೇಡ್ ನಾನು ಮಾಡ್ಕೊಂಡ, ಅದು ಫ್ರೇಮ್ ಬೇಕು, ಫ್ರೇಮ್ ನಾನು ಮಾಡ್ಕೊಂಡ, ಊಟ ಬೇಕು, ಊಟ ನಾನು ತಯಾರು ಮಾಡ್ಕೊಳ್ತಾ ಇದ್ದೀನ, ನಾನು ಬೆಳೀತಾ ಇದ್ದೀನ, ನಾನು ರೈತನ ಕೆಲಸ ಮಾಡ್ತಾ ಇದ್ದೀನ, ಹಾಲು ನಾನು ಹಸು ಸಾಕಿದ್ದೀನ, ಚಹಾ ಪುಡಿ ನಾನು ಚಹಾ ಬೆಳೀತಾ ಇದ್ದೀನ. ಹೀಗೆ ಈ ಮನುಷ್ಯನ ಅವಶ್ಯಕತೆಗಳೇನಿದೆಯಲ್ಲ, ಈ ಮನುಷ್ಯನ ಅವಶ್ಯಕತೆಗಳನ್ನು ಸಮಾಜನೇ ಪೂರೈಸ್ತಾ ಐತೆ. ಸಮಾಜ ಸಂಪೂರ್ಣವಾಗಿ ಸಮಾಜ ಪ್ರತಿಯೊಬ್ಬರ ಅವಶ್ಯಕತೆಗಳನ್ನು ಸಮಾಜ ಪೂರೈಸ್ತಾ ಇದೆ. ಈ ಸಮಾಜದಲ್ಲಿ ಈ ಮನುಷ್ಯ ಇದ್ದುಕೊಂಡು ಅವನು ಏನೋ ಒಂದು ಕೆಲಸವನ್ನು ಮಾಡಿ ಅವನು ಸಮಾಜದ ಜೊತೆಯಲ್ಲಿ ಸಮಾಜದ ಸಹಾಯದಿಂದ ಬದುಕಿದ್ದಾನೆ. ಈ ಮನುಷ್ಯನಿಂದ ಸಮಾಜಕ್ಕೆ ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ, ಅಥವಾ ವೈಯಕ್ತಿಕವಾಗಿ ಲಾಭ ಆಗುತ್ತೋ ಅಥವಾ ಸಮಷ್ಟಿಗೆ ಲಾಭ ಆಗುತ್ತೋ, ಆದರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಸಮಾಜದ ಮಧ್ಯದಲ್ಲಿ ಬದುಕುವಾಗ ಅವನಿಗೆ ಸಮಾಜದ ಸಹಾಯ ಇಲ್ಲದೆ ಅವನು ಬದುಕೋಕ್ಕೆ ಸಾಧ್ಯನೇ ಇಲ್ಲ.
ಸಮಾಜ ಅಂದ್ರೇನು? ಸಮಾಜ ಅಂತಂದರೆ ಈ ಸಮಷ್ಟಿಯ ಮಾನವ ಕುಲ ಬದುಕುವಂತಹ ಒಂದು ವ್ಯವಸ್ಥೆ. ಆ ಮಾನವ ಕುಲ ಬದುಕುವಂಥ ವ್ಯವಸ್ಥೆಯಲ್ಲಿ ಆ ಪರಮಾತ್ಮ ನಿರಾಕಾರ ಶಿವ ಒಬ್ಬೊಬ್ಬರ ಕಡೆಯಿಂದ ಒಂದೊಂದು ಕೆಲಸ ಮಾಡಿಸ್ತಾನೆ. ಒಬ್ಬೊಬ್ಬರ ಕಡೆಯಿಂದ ಒಂದು ಕೆಲಸ ಮಾಡಿ ಒಂದು ಸಾಮೂಹಿಕ ಸಮಷ್ಟಿ ವ್ಯವಸ್ಥೆ, ಸಾಮೂಹಿಕ ಸಮಷ್ಟಿ ವ್ಯವಸ್ಥೆಯಲ್ಲಿ ಈ ಜಗತ್ತನ್ನು ನಡೆಸ್ತಾ ಇದ್ದಾನೆ ನಿರಾಕಾರ ಶಿವ. ಆ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇರೋದ್ರಿಂದ ನಮ್ಮ ಅವಶ್ಯಕತೆಗಳು ನಮಗೆ ಸಿಗ್ತಾ ಇದ್ದಾವೆ. ಈಗ ಬೆಂಕಿಪಟ್ಟಣ ಬೇಕು, ನಾವು ಮಾಡ್ತಾ ಇದ್ದೀವ ಬೆಂಕಿಪಟ್ಟಣ? ಯಾರೋ ಕಾರ್ಖಾನೆಯನ್ನು ಇಟ್ಟು, ಯಾರೋ ಕಾರ್ಮಿಕರನ್ನ ಇಟ್ಕೊಂಡು, ಯಾರೋ ಅದಕ್ಕೆ ಬೇಕಾಗಿರ್ತಕ್ಕಂಥ ರಾಸಾಯನಿಕ ಪದಾರ್ಥಗಳನ್ನು ಇಟ್ಕೊಂಡು ಯಾರೋ ಮಹಾತ್ಮ ಮಾಡ್ತಾ ಇದ್ದಾನೆ. ನಾವೇನು ಮಾಡ್ತೀವಿ? ಅದಕ್ಕೊಂದು ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ಪಟ್ಟಣ ತೊಗೊಂಡ್ಬಿಡ್ತೀವಿ. ಆದರೆ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದು ದೊಡ್ಡದಲ್ಲ, ಅದು ದೊರಕಿದ್ದು ನಮಗೆ ದೊಡ್ಡದು. ನಾವು ಕೊಡ್ತಾ ಇರ್ತಕ್ಕಂಥದ್ದು ಇಪ್ಪತ್ತು ರೂಪಾಯಿ ಅದಕ್ಕೆ ಬೆಲೆ ಅಲ್ಲ. ಅವರಿಗೆ ಅವರು ಮಾಡುವಂಥ ಕೆಲಸ ಇದೆಯಲ್ಲ, ಅವರ ಮೇಂಟೆನೆನ್ಸ್ ನಾವು ಕೊಡ್ತಾ ಇದ್ದೀವಿ ಅಷ್ಟೇ. ಅದು ಅವರ ಒಂದು ಕೆಲಸ ಮಾಡ್ತಾ ಇದ್ದಾರಲ್ಲ, ಅವರಿಗೆ ನಾವೊಂದು ಮೇಂಟೆನೆನ್ಸ್ ಅಂತ ನಾವು ಕೊಡ್ತಾ ಇದ್ದೀವಿ. ರೈತ ನಮಗೆ ಆಹಾರ ಕೊಡ್ತಾನೆ, ಅಂದರೆ ಅಕ್ಕಿ ಕೊಡ್ತಾನೆ, ದವಸ ಧಾನ್ಯಗಳನ್ನು ಕೊಡ್ತಾನೆ. ನಾವು ರೈತನಿಗೆ ಏನು ಕೊಡ್ತೀವಿ? ರೈತನಿಗೆ ನಾವು ಅವನ ಆ ಫಲಕ್ಕೆ ಪ್ರತಿಫಲವನ್ನು ಕೊಡ್ತಾ ಇದ್ದೀವಿ, ಕೂಲಿ ಕೊಡ್ತಾ ಇಲ್ಲ ನಾವು. ಯಾವ ಒಬ್ಬ ರೈತನಿಗೂ ಕೂಡ ನಾವು ಕೂಲಿ ಕೊಡಲಿಕ್ಕಾಗೋದಿಲ್ಲ, ಪ್ರತಿಫಲವನ್ನು ಕೊಡ್ಬೋದು. ಅವನ ಹತ್ರ ಫಲ ತೊಗೊಳ್ತೀವಲ್ಲ, ಫಲ ಪಡ್ಕೊಳ್ತೀವಲ್ಲ, ಅದಕ್ಕೆ ಅವನಿಗೆ ಆ ಪ್ರತಿಫಲದ ರೂಪದ ಒಂದಿಷ್ಟು ಹಣ ಕೊಡ್ತೀವಿ. ಹಾಗೆ ಒಬ್ಬರಿಗೆ ಒಬ್ಬರು, ಒಬ್ಬರಿಗೆ ಒಬ್ಬರು ಮ್ಯೂಚುವಲ್ ಡಿಪೆಂಡೆನ್ಸ್ ಅಂತ ಹೇಳ್ತೀವಿ. ಒಬ್ಬರನ್ನ ಒಬ್ಬರು ಅವಲಂಬಿಸಿರ್ತಕ್ಕಂಥದ್ದು, ಒಬ್ಬರನ್ನ ಒಬ್ಬರು ಅವಲಂಬಿಸಿರ್ತಕ್ಕಂಥ ಈ ಜಗತ್ತು, ಇದು ಸಮಾಜ, ಇದು ಹೆಂಗಿದೆ ಅಂತಂದರೆ ಒಬ್ಬರನ್ನ ಬಿಟ್ಟರೆ ಒಬ್ಬರು ಬದುಕೋಕ್ಕಾಗೋದಿಲ್ಲ. ಅದಕ್ಕೆ ನಮ್ಮ ಈ ಶರೀರ ಇದೆಯಲ್ಲ, ಈ ಶರೀರ ಸದಾ ಸಮಾಜ ಸೇವೆಗೆ ಸಿದ್ಧವಾಗಿರಬೇಕು. ಯಾಕೆ ಅಂತಂದರೆ ಈ ಶರೀರದ ತುಂಬ ಬರೀ ಸಮಾಜದ ಋಣನೇ ಇದೆ. ನಾವು ತಾಯಿ ಋಣ, ತಂದೆ ಋಣ, ಗುರುವಿನ ಋಣ, ಮತ್ತು ಸಮಾಜದ ಋಣ. ಈ ಸಮಾಜದ ಋಣ ಇದೆಯಲ್ಲ, ಈ ಋಣಗಳು ಎಲ್ಲದಕ್ಕೂ ಅಂತ ದೊಡ್ಡ ಋಣ ಅಂತಂದರೆ ಸಮಾಜದ ಋಣ. ತೀರಿಸಲು ಸಾಧ್ಯವಾಗದೇ ಇರತಕ್ಕಂಥ ಸಾಲ ಅಂತಂದರೆ ಸಮಾಜದ್ದು. ನಾವು ಸಾಯುವಾಗ ನಾವು ಲೆಕ್ಕಾಚಾರ ಹಾಕ್ಕೊಳ್ಬೇಕು, ಸಮಾಜದಿಂದ ನಾವು ಪಡ್ಕೊಂಡಿದ್ದೆಷ್ಟು, ಸಮಾಜಕ್ಕೆ ನಾವು ವಾಪಸ್ ಕೊಟ್ಟಿದ್ದೆಷ್ಟು.
ನಾವು ಕೊಟ್ಟಿರ್ತಕ್ಕಂಥದ್ದು ಕೆಲವು ಸಲ ಶೂನ್ಯ ಇರ್ಬೋದು ಅಥವಾ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇರ್ಬೋದು. ಆದರೆ ಸಮಾಜದಿಂದ ನಾವು ಪಡ್ಕೊಂಡಿದ್ದಿದೆಯಲ್ಲ, ಅದು ಅಪಾರ ಇರ್ತದೆ. ಅದು ನಾವು ತೀರಿಸಲಿಕ್ಕೆ ಸಾಧ್ಯವಿಲ್ಲ ಸಮಾಜದ ಋಣ. ಅದರಿಂದ ನಮ್ಮ ಶರಣರು ಹೇಳ್ತಾರೆ, ನಮ್ಮ ತತ್ವಜ್ಞಾನಿಗಳು ಹೇಳ್ತಾರೆ, ಪರೋಪಕಾರಂ ಇದಂ ಶರೀರಂ ಅಂತಾರೆ. ಪರೋಪಕಾರಂ ಇದಂ ಶರೀರಂ. ಈ ಶರೀರ ಇಷ್ಟು ದೊಡ್ಡದಾಗಿ ಬೆಳೆದಿದೆಯಲ್ಲ, ಇದು ಸಮಾಜದ ಋಣದಿಂದ ಬೆಳೆದಿದೆ. ಆದ್ದರಿಂದ ಈ ಶರೀರವನ್ನು ನಾವು ಪರೋಪಕಾರಕ್ಕೆ ಇಡಬೇಕು. ಅದಕ್ಕೋಸ್ಕರ ಈ ಶರೀರವನ್ನು ಮುಡುಪಾಗಿಡಬೇಕು. ಈ ಶರೀರವನ್ನು ಪರೋಪಕಾರಕ್ಕೆ ನಾವು ಮುಡುಪಾಗಿಡಬೇಕು ಅಂತ ಹೇಳ್ಬಿಟ್ಟು ಶಾಸ್ತ್ರಗಳು ಹೇಳ್ತವೆ. ಮಾನವ ಸೇವೆ ಇದೆಯಲ್ಲ, ಆ ಮಾನವ ಸೇವೆ ಮಾಧವ ಸೇವೆ. ನಾವು ಡೈರೆಕ್ಟಾಗಿ ಆ ಶಿವನಿಗೆ ಸೇವೆ ಮಾಡಲಿಕ್ಕೆ ಆಗೋದಿಲ್ಲ. ಆ ಶಿವ ಅಂದರೆ ಸಮಾಜ. ನಮ್ಮ ಶರಣರು ಹೇಳ್ತಾರೆ, ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ಅಂತ ಹೇಳ್ತಾರೆ. ಈ ಜಂಗಮ ಅಂತಂತಂದರೆ ಒಂದು ಶಿವಶಕ್ತಿಯನ್ನು ಜಂಗಮ ಅಂತಾರೆ, ಇನ್ನೊಂದು ಕಡೆ ಸಮಾಜವನ್ನು ಸಮ ಜಂಗಮ ಅಂತ ಕರೀತಾರೆ. ನಾವು ಜಂಗಮ ಸೇವೆ ಅಂತಂದರೆ ಸಮಾಜ ಸೇವೆ ಅಂತ. ಜಂಗಮ ಸೇವೆ ಅಂದರೆ ಸಮಾಜ ಸೇವೆ. ಆ ನಿರಾಕಾರ ಪರಮಾತ್ಮ ಶಿವನ ಸೇವೆಯನ್ನು ನಾವು ಹೆಂಗೆ ಮಾಡಬೇಕು ಅಂತಂದರೆ, ಸಮಾಜ ಸೇವೆಯನ್ನು ಮಾಡುವುದರ ಮುಖಾಂತರ ನಾವು ಶಿವನ ಸೇವೆ ಮಾಡಬೇಕು ಅಂತ ಹೇಳ್ತೀವಿ. ಅದಕ್ಕೆ BASAVANNAವ್ರು ಹೇಳ್ತಾರೆ, ನಿನ್ನ ಕಾಯಕ ಇದೆಯಲ್ಲ, ಆ ಕಾಯಕನೇ ಕೈಲಾಸ, ನಿನ್ನ ಕಾಯವೇ ಕೈಲಾಸ. ಕಾಯಕದಲ್ಲಿ ನಿರತನಾಗಿದ್ದೊಡೆ ಲಿಂಗ ಪೂಜೆಯನ್ನಾದರೂ ಮರೆತು ಬಿಡು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಸಮಾಜ ಸೇವೆ ಕಾಯಕ ಇದೆಯಲ್ಲ, ಆ ಕಾಯಕ ಸ್ವಾರ್ಥದಿಂದ ತುಂಬಿರಲ್ಲ, ಆ ಕಾಯಕ ಸಮಾಜಕ್ಕೆ ಪೂರಕವಾಗಿರ್ತದೆ. ಆದ್ದರಿಂದ ಆ ಕಾಯಕಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟರು ನಮ್ಮ ಶರಣರು. ಕಾಯಕ ಕೆಡಿಸ್ಬೇಡ, ಅದು ದೇವ್ರ ಕೆಲಸ. ಕಾಯಕ ಕೆಡಿಸಿದ್ರೆ ದೇವ್ರ ಕೆಲಸ ಕೆಡಿಸ್ದಂಗೆ, ನಿನಗೆ ಅದರಿಂದ ಮಾಪಾಗೋದಿಲ್ಲ. ಅದರಿಂದ ಲಿಂಗ ಪೂಜೆಯನ್ನಾದರೂ ಬಿಟ್ಟುಬಿಡು. ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು ಅಂತಾರೆ. ಯಾರೋ ನಿಮ್ಮನ್ನು ನೋಡ್ಲಿಕ್ಕೆ ಬರ್ತಾರೆ, ಒಬ್ಬರು ಜಂಗಮರು ಯಾರೋ ಬರ್ತಾರೆ ಬರ್ತಾರೆ ನೀವು ಕೆಲಸ ಮಾಡ್ತಾ ಇರ್ತೀರ, ಆ ಕೆಲಸ ಸಮಾಜಕ್ಕೆ ಪೂರ್ವಕವಾಗಿರ್ತಕ್ಕಂಥ ಕೆಲಸ. ನೀವು ಆ ಜಂಗಮನಿಗೆ ಹೇಳ್ಬೇಕಂತೆ, ನೋಡಪ್ಪ ನನ್ನ ಕೆಲಸ ಮುಗ್ದಿಲ್ಲ, ನಾನು ಕೆಲಸದಲ್ಲಿದ್ದೀನಿ, ನೀನು ಆಮೇಲೆ ಬಾ ಅನ್ಬೇಕಂತೆ. ಆಮೇಲೆ ಬಾ ಹೋಗು, ನನ್ನ ಕೆಲಸ ಮುಗಿದ ಮೇಲೆ, ಈಗ ನಾನು ಬರೋದಿಲ್ಲ, ನನ್ನ ಕೆಲಸ ಬಿಟ್ಟು ನಾನು ಬರೋದಿಲ್ಲ ಅಂತ ಹೇಳ್ಬೇಕಂತೆ. ಹಾಗೆ BASAVANNAವರು ಕಾಯಕ ಸಿದ್ಧಾಂತವನ್ನು ಹಂಗೆ ಕೊಟ್ಟರು. ಆ ಕಾಯಕ ಸಿದ್ಧಾಂತ ಹೆಂಗೆ ಅಂತಂದರೆ, ಆ ಕಾಯಕ ಸಿದ್ಧಾಂತದಿಂದ ನಾವು ನೀಡುವವರಾಗ್ತೀವಿ ಹೊರತು ಬೇಡುವವರಾಗೋದಿಲ್ಲ. ನಾವು ಬೇಡುವವರಾಗೋದಿಲ್ಲ, ನೀಡುವವರಾಗ್ತೀವಿ. ನೀಡ್ತೀವಿ, ಬೇಡೋಲ್ಲ. ಹಿಂಗಿರ್ತದೆ ಕೈ, ಹಿಂಗಲ್ಲ, ಹಿಂಗಿರಲ್ಲ.
ನಾವು ನೀಡುವವರಾಗಬೇಕೇ ಹೊರತು ಬೇಡುವವರಾಗಬಾರ್ದು. ಇವತ್ತು ನಮಗೆ ಸರ್ಕಾರಿ ಸವಲತ್ತುಗಳನ್ನ ನೋಡ್ತೀವಿ, ಸರ್ಕಾರಿ ಮೀಸಲಾತಿಗಳನ್ನ ನೋಡ್ತೀವಿ, ಸರ್ಕಾರ ನಮಗೇನು ಕೊಡ್ತಾಯಿದೆ ಅಂತ ನೋಡ್ತೀವಿ. ನಾವು ಬಡವರಿದ್ದೀವಿ, ಅದಿದ್ದೀವಿ, ಇದಿದ್ದೀವಿ, ದಾನ ಕೊಡಿ, ಧರ್ಮ ಕೊಡಿ ಅಂತ ಕೇಳ್ತೀವಿ. ಅದು ತಪ್ಪು. ಯಾರಿಂದ ಏನು ಪಡ್ಕೋಬಾರ್ದು ನಾವು. ಈಗ ಹಕ್ಕಿ ಪಕ್ಷಿಗಳು ಮೃಗಗಳು ಇವು ಯಾರ ಯಾರ ಹತ್ರ ಏನಾರು ಪಡ್ಕೊತಾವ ಅವು ಅವು ಸ್ವತಃ ದುಡ್ದು ಊಟ ಮಾಡ್ತಾ ಇದ್ದಾವೆ. ಆದರೆ ಮನುಷ್ಯ, ಈ ಮನುಷ್ಯ ಮಾತ್ರ ಇವನು ಮನುಷ್ಯನ ದೌರ್ಬಲ್ಯ. ಸರ್ಕಾರಕ್ಕೆ ಕೇಳೋದು ಸಬ್ಸಿಡಿ ಕೊಡ್ರಿ, ಸರ್ಕಾರಕ್ಕೆ ಕೇಳೋದು ಉಚಿತ ಕೊಡ್ರಿ, ಅದನ್ನು ಉಚಿತ ಕೊಡ್ರಿ, ಇದನ್ನು ಉಚಿತ ಕೊಡ್ರಿ, ಏನು ಬರೀ ಉಚಿತ ಉಚಿತ ಉಚಿತ. ಇವ್ರದ್ದು ಯಾವುದು ಖಚಿತ ಇಲ್ಲ, ಇವ್ರಿಗೆಲ್ಲ ಉಚಿತ ಕೊಟ್ಬಿಡ್ಬೇಕು. ಯಾಕೆ ನಾವು ಇನ್ನೊಬ್ಬರ ಹತ್ರ ಭಿಕ್ಷೆ ಬಿಡಬೇಕು? ಇವತ್ತು ರೈತ ದೇಶಕ್ಕೆ ಅನ್ನ ಕೊಡೋನು, ಅವನು ಅವನ ಡಿಗ್ನಿಟಿನ ಕಾಪಾಡ್ಕೊಳ್ಬೇಕು ಅಂತಂದರೆ ಯಾರು ಮುಲಾಜಿಲ್ದಂಗೆ ಸರ್ಕಾರ ಕೇಳಬೇಕು, ನಿಂದು ಉಚಿತಗಳೇನು ಬೇಡ, ನಮಗೆ ಖಚಿತವಾಗಿ ಕರೆಂಟ್ ಕೊಡು ಅಂತ ಹೇಳ್ಬೇಕು ನಾವು. ಖಚಿತವಾಗಿ ನನಗೆ ಕರೆಕ್ಟಾಗಿ ಹನ್ನೆರಡು ಅವರ್ ಕರೆಂಟ್ ಕೊಡು, ನಿನ್ನ ಉಚಿತಗಳು ನನಗೇನು ಬೇಡ, ನಾನು ದೇಶ ಸಾಕೋನು, ನಿಮ್ಮ ಹಂಗಲ್ಲಿ, ಸರ್ಕಾರದ ಹಂಗಲ್ಲಿ, ಸರ್ಕಾರದ ಭಿಕ್ಷೆ ನಾನು ಬದುಕೋದಿಲ್ಲ ಅಂತ ಚಾಲೆಂಜ್ ತೊಗೋಬೇಕು. ರೈತರಾಗಲಿ ಯಾರೇ ಆಗಲಿ ಮೀಸಲಾತಿ ಮಾತ್ರ ತೊಗೊಳ್ಬಾರ್ದು, ಯಾವ ಕಾರಣಕ್ಕೂ ಮೀಸಲಾತಿ ತೊಗೋಬಾರ್ದು. ಅದಕ್ಕೆ ಈ ಸಮಾಜದ ಋಣನೇ ಜಾಸ್ತಿ ಇರ್ತದೆ ನಮ್ಮ ತಲೆ ಮೇಲೆ. ಅಂಥದ್ರಲ್ಲಿ ಸರ್ಕಾರದ ಋಣ ಬೇರೆ ತೊಗೋಬೇಕಾ ನಾವು? ಬೇಡ. ಅದರಿಂದ ನಾವು ಕೊಡುವಂಥರಾಗಬೇಕು, ಪಡ್ಕೊಳ್ಳುವಂಥರಾಗಬಾರ್ದು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ಟಿದ್ದು ಕೆಟ್ಟಿತ್ತೆನಬೇಡ, ಮುಂದಿನ ಫಲದಲ್ಲಿ ಅರಸಿಕೋ ಅಂತಾರೆ ಶರಣರು. ಇವತ್ತು ನೀನು ಒಬ್ರಿಗೆ ದಾನ ಮಾಡ್ತೀಯ, ಒಬ್ರಿಗೆ ಧರ್ಮ ಮಾಡ್ತೀಯ, ಒಬ್ರಿಗೆ ಸೇವೆ ಮಾಡ್ತೀಯ, ಒಬ್ಬರಿಗೆ ದುಃಖಿತರಿಗೆ ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ನೊಂದವರಿಗೆ ಬೆಂದವರಿಗೆ ಒಂದು ಸಾಂತ್ವನ ರೂಪದಲ್ಲಿ ನಿಂತು ಅವ್ರಿಗೆ ಸಹಾಯ ಮಾಡ್ತೀಯ. ಆ ಸಾಂತ್ವನದ ಮಾತಿರ್ಬೋದು, ಅಥವಾ ನೀನು ಕೊಡುವಂತಹ ಸಹಾಯ ಹಸ್ತ ಇರ್ಬೋದು, ಅಥವಾ ನೀನು ಮಾಡುವಂತಹ ಸೇವೆ ಇರ್ಬೋದು, ಅದು ನಿನಗೆ ವಾಪಸ್ ಬರ್ತದೆ. ಅದನ್ನು ನೀನು ಮುಂದಿನ ಫಲದಲ್ಲಿ ನೀನು ಕಾಣ್ತೀಯ, ಮುಂದಿನ ಫಲದಲ್ಲಿ ನಿನಗೆ ಸಿಕ್ಕುತ್ತೆ. ನೋಡಿ, ಸಮಾಜ ಸೇವೆ ಅಂತಕ್ಕಂಥದ್ದು ರೈತನ ಹೊಲ ಇದ್ದಂಗೆ. ಈ ಸಮಾಜ ಅಂತಕ್ಕಂಥದ್ದು ರೈತನ ಹೊಲ ಇದ್ದಂಗೆ. ಹೊಲದಲ್ಲಿ ನಾವೇನು ಮಾಡ್ತೀವಿ, ರೈತ ಏನು ಮಾಡ್ತಾನೆ, ಒಂದು ಕಾಳು ಒಂದು ಕಾಳನ್ನು ಬಿತ್ತನೆ ಮಾಡಿದ್ರೆ ಅದು ನಮಗೆ ಒಂದೇ ಕಾಳು ಕೊಡ್ತದ? ತಗೊಳಪ್ಪ ರೈತ, ನೀನು ಒಂದು ಭತ್ತ ಕೊಟ್ಟಿದ್ದೆ, ತಗೋ ಒಂದು ಭತ್ತ ಕೊಡ್ತೀನಿ ನಿನಗೆ. ಅಥವಾ ಒಂದು ಜೋಳ ಕೊಟ್ಟಿದ್ದೆ ನೀನು, ತಗೋ ಒಂದು ಜೋಳ ಕೊಡ್ತೀನಿ ಅಂತ ಕೊಡುತ್ತಾ? ಹೊಲ ಕೊಡೋದಿಲ್ಲ.
ಒಂದು ಜೋಳ ಒಂದು ಜೋಳವನ್ನು ಭೂಮಿನಲ್ಲಿ ಹಾಕಿದ್ರೆ ನಮಗೊಂದು ಬೊಗಸೆ ಜೋಳ ಕೊಡುತ್ತೆ. ಭೂಮಿ ನಮಗೆ ಒಂದು ಬೊಗಸೆ ಜೋಳವನ್ನು ಕೊಡುತ್ತೆ. ಹಾಗೆ ಈ ಸಮಾಜ ಅಷ್ಟೇ. ಈ ಸಮಾಜ ರೈತನ ಹೊಲ ಇದ್ದಂಗೆ. ನಾವು ಸಮಾಜಕ್ಕೆ ಏನು ಸೇವೆ ಮಾಡ್ತೀವಿ ಅದು ನಮಗೆ ದುಪ್ಪಟ್ಟಾಗಿ ನಮ್ಗೆ ವಾಪಸ್ ಬರ್ತದೆ. ಆದರೆ ಅದು ನಮ್ಗೆ ಕಣ್ಣಿಗೆ ಕಾಣಿಸೋಲ್ಲ, ಅದು ಅಗೋಚರ ಫಲ. ಅದು ನಮಗೆ ಗೋಚರ ಆಗದೆ ನಮಗೆ ಆಪತ್ಕಾಲಕ್ಕೆ ಬರುವಂತಹ ಪುಣ್ಯ ಅದು. ನಾವು ಯಾವಾಗ ಆಪತ್ಕಾಲದಲ್ಲಿ ಇರ್ತೀವೋ, ನಾವು ಕಷ್ಟಕಾಲದಲ್ಲಿ ಇರ್ತೀವೋ, ಅದು ನಮಗೆ ಗೊತ್ತಿಲ್ಲದಲೇ ಆಪತ್ ಬಾಂಧವನಾಗಿ ನಾವು ಮಾಡಿರ್ತಕ್ಕಂಥ ಸೇವೆ, ನಾವು ಮಾಡಿರ್ತಕ್ಕಂಥ ಆ ಆ ಸಮಾಜದ ಆ ಸಮಾಜ ಸೇವೆ ನಮಗೆ ತೋರುವ ಫಲವಾಗಿ ಬರೋದಿಲ್ಲ, ತೋರದೇ ಇರುವ ಫಲವಾಗಿ ಪುಣ್ಯ ಫಲವಾಗಿ ನಮಗೆ ಬಂದ್ಬಿಡುತ್ತೆ. ಆದ್ದರಿಂದ ಸಮಾಜ ಸೇವೆ ಅನ್ನುವಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ ಆಗಬೇಕು. ನಮ್ಮ ಊರಿನಲ್ಲಿ ನಾನು ಏನು ಸಮಾಜ ಸೇವೆ ಮಾಡ್ಬೋದು, ನನ್ನ ಕೈನಲ್ಲಿ ಏನೂ ಆಗಲ್ಲ ಅಂತಂದರೆ ನಮ್ಮ ಊರಿನ ಮುಂದೆ ಒಂದೆರಡು ಮರ ಹಾಕೋಣ, ನಮ್ಮ ಊರಿನ ಮುಂದೆ ಒಂದು ಹರಳಿ ಮರ ಹಾಕೋಣ, ಒಂದು ಬೇವಿನ ಮರ ಹಾಕೋಣ, ಒಂದು ಹೊಂಗೆ ಮರ ಹಾಕೋಣ. ನಮ್ಮ ಊರಿನ ಮುಂದೆ ಒಂದು ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದೆ, ಆ ಗುಂಡಿಗಳಿಗೊಂದು ಮಣ್ಣು ತುಂಬಿಸೋಣ ಸಾಕು, ಅದು ಒಂದು ಸಮಾಜ ಸೇವೆ. ಅಥವಾ ನಮ್ಮ ಊರಲ್ಲಿ ಒಂದು ಹಾಸ್ಪಿಟ್ಲ್ ಕಟ್ಸೋಣ, ಒಂದು ಸ್ಕೂಲ್ ಕಟ್ಸೋಣ, ಅಥವಾ ಒಂದು ಏನೋ ಒಂದು ಎಲ್ಲರಿಗೂ ಸಮಾಜದಲ್ಲಿ ಎಲ್ರಿಗೂ ಅನುಕೂಲ ಆಗುವಂಥದ್ದು, ಎಲ್ಲರೂ ಸವಲತ್ತುಗಳು ಪಡ್ಕೊಳ್ಳುವಂಥದ್ದು ಏನಾದರೂ ಒಂದು ಮಾಡೋಣ. ಯಾಕೆ ಮಾಡೋಣ ಅಂತಂದರೆ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತ್ತೇನೆ ಬೇಡ, ಮುಂದಿನ ಫಲದಲ್ಲಿ ಅರಸಿಕೋ. ಕೊಟ್ಟು ತಗೊಳ್ಳೋವಂಥದ್ದು. ಹೊಲಕ್ಕೆ ನಾವು ಒಂದೇ ಒಂದು ಕಡಲೆ ಬೀಜ ಹಾಕಿದ್ವಿ, ಕಡಲೆಕಾಳು ಹಾಕಿದ್ವಿ, ಆ ಕಡಲೆಕಾಳು ನಮಗೊಂದು ಬೊಗಸೆ ಕಡಲೆಕಾಳು ಬಂತು. ಹಾಗೆ ಸಮಾಜಕ್ಕೆ ಕೊಟ್ಟು ತಗೊಳ್ಳೋವಂಥದ್ದು. ಹಸುಗಳಿಗೆ ನಾವು ಸೇವೆ ಮಾಡ್ತೀವಿ, ಹಸು ಸುಮ್ಮನಿರ್ತದ? ಸಗಣಿ ಕೊಡ್ತದೆ, ಹಾಲು ಕೊಡ್ತದೆ. ಹಣ್ಣಿನ ಮರ ಸಾಕ್ತೀವಿ, ಹಣ್ಣಕ್ಕೊಂದು ಹಣ್ಣಿನ ಮರಕ್ಕೊಂದಷ್ಟು ಗೊಬ್ಬರ ಹಾಕ್ತೀವಿ, ಒಂಚೂರು ನೀರು ಹಾಕ್ತೀವಿ, ಅದು ಸುಮ್ಮನೆ ಇದ್ಬಿಡ್ತದ? ತಗೋ ರೈತ, ನೀನು ಪಾಪ ನನಗೊಂದಿಷ್ಟು ಗೊಬ್ಬರ ಕೊಟ್ಟಿದ್ದೆ, ನೀನೊಂದಿಷ್ಟು ನೀರು ಕೂಡ ನನಗೆ ಕೊಟ್ಟಿದ್ದೆ, ತಗೋ ನಿನಗೊಂದಿಷ್ಟು ಹಣ್ಣುಗಳನ್ನ ಕೊಡ್ತೀನಿ, ಕೊಡಲ್ವಾ? ಹೊಲದಲ್ಲಿ ವಿಧ ವಿಧವಾದಂತಹ ನಾವು ಬೀಜಗಳಾಕ್ತೀವಿ, ಅದೆಲ್ಲ ಫಸಲು ರೂಪದಲ್ಲಿ ನಮಗೆ ಕೊಡೋದಿಲ್ವಾ? ಫಸಲು ಬರೋದಿಲ್ವಾ? ಇದು ದಾಸೋಹ. ದಾಸೋಹ ಅಂತಂದರೆ ಕೊಟ್ಟು ತಗೊಳ್ಳೋವಂಥ ಸಹಕಾರ ಇದು. ಭೂಮಿಗೆ ನಾವು ಹತ್ತು ಬೀಜ ಕೊಟ್ವಿ, ಆ ಭೂಮಿ ನಮಗೇನಾಯಿತು? ಹತ್ತು ಬೊಕ್ಸೆ ಆ ಕಾಳನ್ನು ಕೊಡ್ತು. ಇದು ದಾಸೋಹ, ಕೊಟ್ಟು ತಗೊಳ್ಳೋವಂಥದ್ದು, ಡಬಲ್ ಮಾಡ್ಕೊಳ್ಳೋವಂಥದ್ದು. ಇದು ನಮ್ಮ ಪುಣ್ಯ ಫಲವಾಗಿ ನಾವು ಆಪತ್ತು ಕಾಲದಲ್ಲಿದ್ದಾಗ ಇವು ನಮಗೆ ಸಹಾಯ ಮಾಡ್ತವೆ. ನೋಡಿ, ಕೆಲವರು ಮಾತಾಡ್ಕೊಳ್ತಾರೆ, ನಾನು ಯಾವ ಜನ್ಮದಲ್ಲಿ ನಾನು ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ನನಗೆ ಅಲ್ಲಿ ಒಂದು ಸಣ್ಣ ಆಕ್ಸಿಡೆಂಟ್ ಆಗ್ಬಿಡ್ತು. ಅಲ್ಲಿ ಯಾರೋ ಒಂದು ನಾಲ್ಕು ಜನ ಬಂದುಬಿಟ್ರು. ನಾಲ್ಕು ಜನ ಬಂದು ತಕ್ಷಣ ನನ್ನ ಎತ್ತಿ ನಿಲ್ಲಿಸಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನನಗೆ ಶುಶ್ರೂಷೆಯನ್ನು ಮಾಡಿ ನನಗೆ ಸಾಂತ್ವನದ ಮಾತುಗಳನ್ನು ಹೇಳಿ ನಾನು ಆ ತಕ್ಷಣ ನನಗೆ ನೆರವಿಗೆ ಬಂದುಬಿಟ್ರು ಅಂತ ಹೇಳ್ತೀವಿ. ಎಲ್ಲಿಂದ ಬಂತ ಪುಣ್ಯ? ನಾವು ಹಿಂದೆ ಯಾರಿಗಾರು ಸಮಾಜದಲ್ಲಿ ಮಾಡಿದರೆ ಅದು ನಮಗೆ ಫಲವಾಗಿ ಬರ್ತದೆ. ಇನ್ನು ಮತ್ತೆ ಕೆಲ ಅಂದ್ಕೊತಾರೆ, ನನಗೆ ಇಷ್ಟೊಂದು ಒಳ್ಳೇದಾಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಿಲ್ಲದಲ್ಲೇ ಇಷ್ಟು ಒಳ್ಳೇದಾಗಿದೆ. ಯಾಕೆ ಒಳ್ಳೇದಾಗಿದೆ ಅಂದರೆ ಮೊದಲು ನೀವು ಮಾಡಿರ್ತೀರ, ಅದರಿಂದ ನಿಮ್ಗೆ ಒಳ್ಳೇದಾಗಿದೆ. ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ, ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ. ಆದ್ದರಿಂದ ನಾವು ಬೇರೆಯವರಿಗೆ ಸಹಾಯ ಮಾಡುವಂತಹ ಸಹಾಯ ನಮಗೆ ಆಪತ್ಕಾಲದಲ್ಲಿ ನಮಗೆ ಅರಿವಿಲ್ಲದೆ ಅಗೋಚರವಾಗಿ ನಮಗೆ ಸಹಾಯ ಮಾಡುತ್ತೆ. ಆದ್ದರಿಂದ ನಾವುಗಳು ಪರೋಪಕಾರವನ್ನು, ಸಮಾಜ ಸೇವೆಯನ್ನು ಮತ್ತು ವೈಯಕ್ತಿಕವಾಗಿ ಮತ್ತು ಸಮಷ್ಟಿಯಾಗಿಯೂ ಕೂಡ ನಾವು ಮಾಡುವಂಥದ್ದನ್ನು ನಮ್ಮ ಜೀವನದಲ್ಲಿ ಒಂದು ಭಾಗ ಅಂತ ಮಾಡ್ಕೊಳ್ಬೇಕು. ನಮ್ಮ ದುಡಿಮೆನಲ್ಲೂ ಒಂದಿಷ್ಟು, ನಾವು ಫಸಲು ಬೆಳೆದಂಥ ಫಸಲಿನಲ್ಲೊಂದಿಷ್ಟು, ಅಥವಾ ನಾವು ಯಾವ ಮಾರ್ಗದಲ್ಲಿ ಏನು ಸಂಪಾದನೆ ಮಾಡ್ತೀವೋ ಆ ಸಂಪಾದನೆ ಮಾಡಿದ್ರಲ್ಲಿ ಸ್ವಲ್ಪನಾದ್ರೂ ಕೂಡ ಸಮಾಜಕ್ಕೆ ಅಂತ ಹೇಳಿಬಿಟ್ಟು ನಾವು ಎತ್ತಿಟ್ಟು ಬಿಡಬೇಕು. ಎತ್ತಿಟ್ಬಿಟ್ಟು ಪಾಲು, ಇದು ಸಮಾಜದ ಪಾಲು ಅಂತ ಹೇಳಿಬಿಟ್ಟು ಎತ್ತಿಟ್ಬಿಟ್ಟು ನಾವು ಉಣ್ ಉಳಿದಿದ್ದನ್ನು ಉಣ್ಬೇಕು ನಾವು.